ಮಾನ್ವಿ ತಾಲೂಕಿನ ಹಿರೇಕೊಟ್ನೇಕಲ್ ಅಂಬೇಡ್ಕರ್ ವಸತಿ ಶಾಲೆಯ ದುಸ್ಥಿತಿ ಇದು. ಇದಕ್ಕೆ ಸಂಬಂಧಪಟ್ಟಂತೆ ಒಂದು BreakingNews. ವಸತಿ ಶಾಲೆಯೋ ಅಥವಾ ನರಕವೋ, ಬಯಲೇ ಶೌಚಾಲಯ, ಮಲಗುವ ಕೋಣೆಯೇ ಪಾಠಶಾಲೆ. ವಿದ್ಯಾರ್ಥಿಗಳ ಭವಿಷ್ಯದ ಜೊತೆ ಪ್ರಾಂಶುಪಾಲ ವಾರ್ಡನ್ ಚೆಲ್ಲಾಟ, ಅಂಬೇಡ್ಕರ್ ಶಾಲೆಗೆ ಅನ್ಯಾಯ, ಲೂಟಿಯಾಗ್ತಿದೆಯಾ ಅನುದಾನ, ವಿದ್ಯಾರ್ಥಿಗಳ ಬದುಕಲ್ಲಿ ಚೆಲ್ಲಾಟ. ಎಚ್ಚೆತ್ತುಕೊಳ್ಳದ ಅಧಿಕಾರಿಗಳು, ಸುದ್ದಿ ಪ್ರಸಾರವಾಗಿದ್ರೂ ಅಧಿಕಾರಿಗಳ ನಿರ್ಲಕ್ಷ್ಯತನ. ಎಸ್, ವಸತಿ ಶಾಲೆಯೋ ಅಥವಾ ನರಕವೋ ಎಂಬ ಪ್ರಶ್ನೆ ಈಗ ಉಂಟಾಗಿದೆ. ಬಯಲೇ ಶೌಚಾಲಯವಾಗಿದೆ, ವಿದ್ಯಾರ್ಥಿಗಳಿಗೆ ಮಲಗುವ ಕೋಣೆಯೇ ಪಾಠಶಾಲೆಯಾಗಿದೆ. ವಿದ್ಯಾರ್ಥಿಗಳ ಭವಿಷ್ಯದ ಜೊತೆ ಪ್ರಾಂಶುಪಾಲ ಮತ್ತು ವಾರ್ಡನ್ ಚೆಲ್ಲಾಟವಾಡ್ತಿದ್ದಾರೆ ಎಂಬ ಪ್ರಶ್ನೆ. ಅಂಬೇಡ್ಕರ್ ಶಾಲೆಗೆ ಅನ್ಯಾಯವಾಗ್ತಿದೆಯಾ, ಲೂಟಿ ಅನುದಾನ ಲೂಟಿಯಾಗ್ತಿದೆಯಾ? ವಿದ್ಯಾರ್ಥಿಗಳ ಬದುಕಲ್ಲಿ ಚೆಲ್ಲಾಟ, ಎಚ್ಚೆತ್ತುಕೊಳ್ಳದ ಅಧಿಕಾರಿಗಳು, ಸುದ್ದಿ ಪ್ರಸಾರವಾಗಿದ್ರೂ ಅಧಿಕಾರಿಗಳ ನಿರ್ಲಕ್ಷ್ಯತನ ಎದ್ದು ಕಾಣಿಸ್ತಾ ಇದೆ. ಎಸ್, ಮಾನ್ವಿ ತಾಲೂಕಿನ ಹಿರೇಕೊಟ್ನೇಕಲ್ ಅಂಬೇಡ್ಕರ್ ವಸತಿ ಶಾಲೆಯ ದುಸ್ಥಿತಿ ಇದು. ಇಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳ ಬದುಕು ಇಂದು ಗಂಭೀರ ಸಂಕಷ್ಟಕ್ಕೆ ಸಿಲುಕಿದೆ. ಶಾಲೆಯಲ್ಲಿ ಶೌಚಾಲಯ ವ್ಯವಸ್ಥೆ ಇಲ್ಲದ ಕಾರಣ ಮಕ್ಕಳಿಗೆ ಬಯಲು ಜಾಗವೇ ನಿತ್ಯ ಶೌಚಾಲಯವಾಗಿದೆ. ಇದು ಇಪ್ಪತ್ತೊಂದನೇ ಶತಮಾನದಲ್ಲೂ ನಡೆಯುತ್ತಿರುವ ಅಮಾನವೀಯ ವಾಸ್ತವವಾಗಿದೆ. ಇನ್ನು ಆತಂಕಕಾರಿ ಸಂಗತಿ ಎಂದ್ರೆ ಮಲಗುವ ಕೋಣೆಯಲ್ಲೇ ಮಕ್ಕಳಿಗೆ ಪಾಠ ನಡೆಯುತ್ತಿದೆ. ಶಿಕ್ಷಣಕ್ಕೆ ಅಗತ್ಯವಾದ ಮೂಲ ಸೌಲಭ್ಯಗಳೇ ಇಲ್ಲದೆ ವಿದ್ಯಾರ್ಥಿಗಳು ಯಾವ ರೀತಿ ಬದುಕುತ್ತಿದ್ದಾರೆ ಎಂಬುದೇ ಪ್ರಶ್ನೆಯಾಗಿದೆ. ಸರ್ಕಾರ ನೀಡುವ ಅನುದಾನ ವಿದ್ಯಾರ್ಥಿಗಳಿಗೆ ತಲುಪ್ತಾ ಇದೆಯಾ ಅಥವಾ ಮಕ್ಕಳ ಹೆಸರಲ್ಲಿ ಲೂಟಿ ನಡೀತಿದೆಯಾ ಎಂಬ ಅನುಮಾನಕ್ಕೆ ಇಲ್ಲಿನ ಸ್ಥಿತಿ ಸಾಕ್ಷಿಯಾಗಿದೆ. ಈ ವಸತಿ ಶಾಲೆಯ ಪ್ರಾಂಶುಪಾಲ ಹಾಗೂ ವಾರ್ಡನ್ ಅವರ ನಿರ್ಲಕ್ಷ್ಯ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ವಿದ್ಯಾರ್ಥಿಗಳ ಬದುಕು ಇಷ್ಟು ದುಸ್ಥಿತಿಗೆ ತಲುಪಿರುವಾಗಲೂ ಯಾವುದೇ ಅಧಿಕಾರಿಗಳಿಗೂ ಇದು ಕಾಣಿಸದೇ ಇರೋದು ಹೇಗೆ ಎಂಬ ಪ್ರಶ್ನೆ ಉದ್ಭವಿಸಿದೆ. ಈ ವಿಷಯವನ್ನ ನಾವು ಇದಕ್ಕೂ ಮೊದಲೇ ಸುದ್ದಿಯಾಗಿ ಪ್ರಕಟಣೆ ಮಾಡಿದ್ವಿ. ಇಂದಿಗೂ ಸಮಸ್ಯೆ ಬಗೆಹರಿಯದೇ ಇರುವುದು ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ನಿದರ್ಶನವಾಗಿದೆ. ಈ ವಾಸ್ತವ ಸ್ಥಿತಿಯನ್ನ ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನೋಡಿದರೆ ಬೆರಗಾಗೋದು ಖಚಿತ ಅನ್ಸುತ್ತೆ. ಅಂಬೇಡ್ಕರ್ ಹೆಸರಿನ ವಸತಿ ಶಾಲೆಯಲ್ಲಿ ಮಕ್ಕಳು ಈ ರೀತಿ ಬದುಕಬೇಕೆ ಎಂಬ ಪ್ರಶ್ನೆ ಜನರಲ್ಲಿ ಮೂಡಿದೆ. ಗ್ರಾಮದ ಅಧಿಕಾರಿಗಳು, ಶಿಕ್ಷಣ ಇಲಾಖೆ ಹಾಗೂ ಜನಪ್ರತಿನಿಧಿಗಳು ಈ ಕೂಡಲೇ ಸ್ಥಳಕ್ಕೆ ಭೇಟಿ ನೀಡಿ ವಿದ್ಯಾರ್ಥಿಗಳ ಮೂಲಭೂತ ಸಮಸ್ಯೆಗಳಿಗೆ ಪರಿಹಾರ ಒದಗಿಸಬೇಕೆಂದು ಜನರು ಆಗ್ರಹ ಮಾಡಿದ್ದಾರೆ.
ಬರ್ತವೆ ಸರ್. ಅವು ಸಾಂಬಾರು ಸರಿಗಾಗಲ್ಲ ಸರ್. ಅನ್ನ ಅನ್ನ ಅಂದ್ರೆ ಸರಿಗಾಗಲ್ಲ ಸರ್.
ಹಾಂ.
ಇವತ್ತು ನೋಡಿದ್ರೆ ಸ್ವೀಟ್ ಐತೆ ಸರ್.
ಹ್ಞೂ.
ಅದು ದಿನ ಯಾರು ಉಣಲ್ಲ. ಊಟದ ಊಟದಾಗ ಹುಳ ಬರ್ತವೆ ಸರ್. ಅವು ಸಾಂಬಾರು ಸರಿಗಾಗಲ್ಲ ಸರ್. ಅನ್ನ ಅನ್ನ ಅಂದ್ರೆ ಸರಿಗಾಗಲ್ಲ ಸರ್.
ಹಾಂ.
ಇವತ್ತು ನೋಡಿದ್ರೆ ಸ್ವೀಟ್ ಐತೆ ಸರ್.
ಹ್ಞೂ.
ಅದು ದಿನ ಯಾರು ಉಣಲ್ಲ ಸರ್. ಅದು ಮಾಡಿದಂಗೆಲ್ಲ ಸರಿಗಾಗಲ್ಲ ಸರ್.
ಯಾಕೆ ಊಟ ಸರಿಗೆ ಮಾಡಲ್ಲ?
ಅದು ಪೂರ ಇಲ್ಲ ಸರ್.
ಅಲ್ಲ, ಇಷ್ಟೊಂದು ಈಗ ಮ- ಶೌಚಾಲಯಕ್ಕೆ ಎಲ್ಲಿ ಹೋಗ್ತೀರಿ?
ಹೊರಗೆ ಸರ್.
ಹೊರಗಡೆ ಹೋಗ್ತಾರೆ. ಯಾಕೆ ಬಾತ್ರೂಮ್ ಇಲ್ಲವ?
ಬಾತ್ರೂಮ್.
ಹಾಂ, ಕ್ಲೀನ್ ಮಾಡಿಸಲ್ವಾ?
ಕ್ಲೀನ್ ಮಾಡಲ್ಲ ಸರ್. ಯಾರನ್ನ ದೊಡ್ಡವ್ರು ವಿಸಿಟ್ ಇದ್ದಾಗ ಅದು ಇದ್ದಾಗ ಅಷ್ಟೇ ಕ್ಲೀನ್ ಮಾಡಿಸ್ತಾರೆ ಸರ್.
ಅಷ್ಟೇ ಮಾಡ್ತಾರೆ ಸರ್.
ಹ್ಞೂ ಹ್ಞೂ ಹೌದಾ?
ಹಾಂ ಸರ್.
ಹಾಂ ಸರ್.
ಅಲ್ಲ, ಈಗ ಇಷ್ಟೊಂದು ಸ ಮತ್ತೆ ಡೈನಿಂಗ್ ಹಾಲ್ ಇಲ್ಲಲ್ಲ?
ಡೈನಿಂಗ್ ಹಾಲ್ ಇಲ್ಲ ಸರ್, ಇದೇ ಅಲ್ಲ.
ಡೈನಿಂಗ್ ಹಾಲ್ ಐತೆ ಸರ್, ಆದ್ರೆ ಜಾಗ ಆಗಲ್ಲ ಸರ್ ಇದ್ರ.
ಹ್ಞೂ ಹಾಂ,
ಎಲ್ಲ
ಯಾವಾಗ ಬೀಳುತ್ತೋ ಹೋಗಿಲ್ಲ ಅದ್ರಂಗ ಐತೆ ಸರ್. ಇದ್ರ ನೋಡಿದ್ರಿ ಸರ್ ಎಲ್ಲ ಬಿರುಕ್
ಹೌದಾ?
ಹಾಂ ಸರ್.
ಬಿಟ್ಟು ಏನಿಲ್ಲ ಸರ್ ಇದ್ರೊಳಗೆ, ಸುಮ್ಮನೆ ಹೆಸ್ರಿಗೆ ಇದ್ದಂಗೆ ಐತೆ ಸರ್ ಅಷ್ಟೇ ಸರ್.
ಹಾಂ, ವಾರ್ಡನ್ ಹೆಸರೇನು?
ಅಂಬಣ್ಣ ಸರ್. ಸರ್ ಮಾಂತೇಶ್.
ಪ್ರಿನ್ಸಿಪಲ್ ಹೆಸರು?
ಮಾಂತೇಶ್.
ಅಲ್ಲ, ಮತ್ತೆ ಇಷ್ಟೊಂದು ಸಮಯ ಕೇಳಿದ್ರೆ ಏನಂತಾರ?
ರೆಸ್ಪೆಕ್ಟೇ ಮಾಡಲ್ಲ ಸರ್ ಅವ್ರು ಕರೆಕ್ಟಾಗಿ.
ಮಾಡ್ಸ ಮಾಡ್ಸಮ್ ಅಂತಾರೆ ಸರ್.
ಹಾಂ,
ಮಾಡ್ಸನ್ ಮಾಡ್ಸನ್ ಅಂತಾರೆ.
ಶುಚಿ ರುಚಿ ಮಾಡ್ಸಮ ಅಷ್ಟೇ ಅಂತಾರೆ ಸರ್.
ಅಲ್ಲಲ್ಲ, ಈಗ ಇಷ್ಟೊಂದು ಸಮಸ್ಯೆ ಇದಾವೆ ಅಂತ ಹೇಳ್ ಹೇಳ್ತಿರಲ್ಲ, ಈಗ ಸಮಸ್ಯೆಗಳನ್ನು ಔಟ್ ಸೈಡ್ ಹೋಗ್ತೀರಿ ನೀವು ಶೌಚಾಲಯಕ್ಕ, ಮತ್ತೆ ಕೇಳಿದ್ರೆ ನಮ್ಮ ಶೌಚಾಲಯ ಕಟ್ಸು ಅಂತ ಕೇಳಿದ್ರೆ
ಮಾಡ್ಸ
ಮಾಡಿಸ್ತೀವಿ ಅಂತಾರ ಸರ್.
ಮಾಡ್ಸ ಮಾಡ್ಸಮ್ ಅಂತಾರೆ.
ಅಂದ್ರೆ ಈಗ ಎಲ್ಲ ತುಂಬಿದ್ಯಾ, ಗಲೀಜಿದೆನಾ?
ನೋಡ್ರಂದ್ರೆ.
ಫುಲ್ ನೋಡ್ರಿ ಸರ್, ಒನ್ ಟೈಮ್ ನೀವು ನೋಡ್ರಿ ಸರ್.
ಹಾಂ, ಅಲ್ಲ, ಈ ಮತ್ತೆ ಹೆಂಗ್ರಿ ಈ ರೀತಿ ಬದುಕ್ತೀರಿ ಮತ್ತೆ ಹೆಂಗ?
ನೋಡ್ರಿ.
ಹೇಳಕ್ಕಿಲ್ಲ ಸರ್, ಹೇಳಿದ್ರನ್ನ ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಲ್ಲ ಸರ್ ಅವ್ರು.
ಏನು ಮಾಡೋದು ಸರ್? ಎಷ್ಟ್ ಎಷ್ಟೋ ಜನ ಬರ್ತಾರೆ ಸರ್, ಹಂಗ
ಹಾಂ,
ವಿಸಿಟ್ ಮಾಡ್ತಾರೆ ಸರ್, ಹೋಗ್ತಾರೆ ಸರ್.
ವಿಸಿಟ್ ಮಾಡ್ತಾರೆ ಸರ್
ಹೋಗ್ಬಿಡ್ತಾರೆ ಸರ್.
ಯಾರು?
ಅಷ್ಟೇ ಸರ್.
ಯಾರನಾರು ಸರ್ ಬಂದವರು,
ಬಂದಾರ ಸರ್ ಟಿ ವಿ ನಾನು.
ಹಾಂ,
ಟಿ ವಿ ನೈನ್ ಬಂದಿಲ್ಲ ಸರ್, ಇದೇ ಫಸ್ಟ್ ಸರ್.
ಹ್ಞೂ
ಯಾರನ್ ಬಂದ್ರು ಅಷ್ಟೇ ಒಳಗೆ ಕುಂತು ಮಾತಾಡಿ ಹೋಗ್ಬಿಡ್ತಾರೆ ಸರ್.
ವಿಸಿಟ್ ದೊಡ್ಡ ದೊಡ್ಡವ್ರು ಬರ್ತಾರಲ್ಲ ಸರ್, ವಿಸಿಟ್ ಮಾಡು.
ಯಾರು ಈ ಥರ ನೋಡಲ್ಲ ಸರ್.
ಹ್ಞೂ
ಮಾಡ್ಸ ಮಾಡ್ಸ ಅಂತ ಆಯ್ತು ಸರ್, ಮುಗೀತು ಸರ್ ಅವ್ರದ್ದು.
ಅಂದ್ರೆ ನಿಮ್ಮ ಹೆಸರಲ್ಲಿ ಲೂಟಿ ಮಾಡ್.
ಎಸ್, ಈ ಬಗ್ಗೆ ಅಲ್ಲಿನ ಪರಿಸ್ಥಿತಿಯ ಬಗ್ಗೆ ಮತ್ತಷ್ಟು ವಿವರಣೆ ನೀಡಲು ನಮ್ಮ ಸ್ಥಳೀಯ ವರದಿಗಾರರಾದ ಪರಶುರಾಮ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಪರಶುರಾಮ್, ನಾವು ಇದಕ್ಕೂ ಮೊದಲೇ ಈ ಬಗ್ಗೆ ಸುದ್ದಿಯನ್ನ ಪ್ರಸಾರ ಮಾಡಿದ್ವಿ, ಆದ್ರೂ ಕೂಡ ಅಧಿಕಾರಿಗಳ ನಿರ್ಲಕ್ಷ್ಯತನ ಇಲ್ಲಿ ಎದ್ದು ಕಾಣಿಸ್ತಾ ಇದೆ. ಪರಿಸ್ಥಿತಿ ಹೇಗಿದೆ?
ಸುರೇಖ, ಏನಂತಂದ್ರೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಮೊರಾರ್ಜಿ ದೇಸಾಯಿ ಅಂದ್ರೆ ಅಂಬೇಡ್ಕರ್ ವಸತಿ ಶಾಲೆ ವಸತಿ ಶಾಲೆಯಲ್ಲಿ ಏನಿದೆ ಸಮಸ್ಯೆಗಳ ತವರೂರು ಎದ್ದು ಕಾಣ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ವಿದ್ಯಾರ್ಥಿಗಳು ಆರೋಪಿಸುವ ಪ್ರಕಾರ ನಾವು ಬಹಿರ್ದೇಶಕ್ಕಾಗಿ ಅಂದ್ರೆ ಬಯಲು ಶೌಚಾಲಯವನ್ನೇ ಮೆಚ್ಚುವ ನೆಚ್ಚುವಂತಾಗಿದೆ.
ಹ್ಮ್ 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 ಹ್ಮ್
ಆ ಇರುವ ಹಾಸ್ಟೆಲ್ ವಸತಿ ಶಾಲೆ ಇರ್ತಕ್ಕಂತ ಶೌಚಾಲಯಗಳು ಒಂದ್ ರೀತಿ ದುರ್ನಾದ ಪರಿಸ್ಥಿತಿಯಲ್ಲಿದ್ದಾವೆ.
ಹ್ಮ್ ಹ್ಮ್ ಹ್ಮ್
ನಾವು ಆಚೆ ಕಡೆನೆ ನಾವು ಶೌಚಾಲಯ ಮಾಡ್ತಕ್ಕಂಥ ದುಸ್ಥಿತಿ ಇದೆ.
ಹ್ಮ್ ಹ್ಮ್
ಊಟದಲ್ಲಿ ಹುಳ ಬರ್ತಾ ಇದೆ. ಯಾವುದೇ ರೀತಿ ಸೌಲಭ್ಯಗಳಂತೇಳಿ ವಿದ್ಯಾರ್ಥಿಗಳು ಒಂದ್ ರೀತಿಯಲ್ಲಿ ಆ ಮಾತು ದೃಶ್ಯಾವಳಿ ನೋಡಿದ್ರೆ ಒಂದ್ ರೀತಿಯಲ್ಲಿ ಆ, ಆರೋಪಿಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಯಾಕಂತಂದ್ರೆ ಸರ್ಕಾರ ಕೊಡ್ತಕ್ಕಂತ ಅನುದಾನ ಯಾವ ರೀತಿ ಪೋಲಾಗ್ತದೆ ಅಂತೇಳಿ ವಾಸ್ತವತೆಯನ್ನು ಸರ್ಕಾರವೇ ಅರಿಯಬೇಕಾಗಿದೆ.
ಹ್ಮ್ ಹ್ಮ್ ಹ್ಮ್
ಇಷ್ಟಿದ್ರು
ಅನುದಾನ ಅನುದಾನ ಬಂದ್ರೂ ಕೂಡ ಅದಕ್ಕೆ ಇವರು ಉಪಯೋಗಿಸ್ತಿಲ್ವಾ ಅಂತ ಪ್ರಶ್ನೆ.
ಈಗ ದೇವರು ವರ ಕೊಟ್ಟರು ಕೂಡ ಪೂಜಾರಿ ವರ ಕೊಡಲ್ಲ ಅಂತ ಈ ವಾಸ್ತವದ ರೀತಿಯಲ್ಲಿ ನಾವು ಹೇಳ್ತಾ ಇದ್ವಿ.
ಹ್ಮ್ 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 ಹ್ಮ್
ಯಾಕಂತಂದ್ರೆ ಸರ್ಕಾರ ಕೊಟ್ಟರು ಕೂಡ ಸರ್ಕಾರದ ಅಧಿಕಾರಿ ಆಗಿರ್ತಕ್ಕಂಥ ಪ್ರಾಂಶುಪಾಲರು ಮತ್ತು ವಾರ್ಡನ್ ಅಂಬಣ್ಣ ಅವರು ಮತ್ತು ಪ್ರಾಂಶುಪಾಲ ಮಾಂತೇಶ್ ಅವರು ಯಾವ ರೀತಿ ಇದ್ದಾರೆ ಅಂತೇಳಿ ವಿದ್ಯಾರ್ಥಿಗಳು ಆರೋಪಿಸುವ ಸತ್ಯಾಂಶವಾಗಿ ಕಾಣ್ತಾ ಇದೆ.
ಹ್ಮ್ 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 ಸ್ವತಃ ವಿದ್ಯಾರ್ಥಿಗಳೇ ಆರೋಪ ಮಾಡ್ತಿದ್ದಾರೆ.
ಯಾಕಂತಂದ್ರೆ ಆ ದೃಶ್ಯಾವಳಿಗಳು ಆ ಆ ಕೊಠಡಿಯಲ್ಲಿ ಮಲಗ್ತಾ ಇದಾರೆ. ಅದೇ ಕೊಠಡಿಯಲ್ಲಿ ಕೂಡ ವಿದ್ಯಾರ್ಥಿನಿಯರು ವಿದ್ಯಾರ್ಥಿಗಳು ಆ ಪಾಠವನ್ನು ಕೇಳಬೇಕಂತ ದುಸ್ಥಿತಿ ಇದೆ.
ಹ್ಮ್ ಹ್ಮ್
ಆ ವಿದ್ಯಾರ್ಥಿಗಳ ಅಂದ್ರೆ ಬಾಲಕ ವಿದ್ಯಾರ್ಥಿಗಳು ಕೂಡ ಅದೇ ರೂಮಲ್ಲಿ ಮಲಗ್ತಾರೆ, ಅದೇ ರೂಮಲ್ಲಿ ಪಾಠ ಕೇಳ್ತಾರೆ.
ಹ್ಮ್ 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 ಹ್ಮ್
ಅಲ್ಲೇ ಆ ಕಿಟಕಿಯಲ್ಲಿ ಕೂಡ ತಾ ವಿದ್ಯಾರ್ಥಿಗಳ ಒಂದು ರೀತಿಯಲ್ಲಿ ಸಮವಸ್ತ್ರಗಳು, ಬಟ್ಟೆಗಳು ಕೂಡ ಒಂದು ರೀತಿಯಲ್ಲಿ ಜೋತು ಹಾಕಿದ್ದಾರೆ.
ಹ್ಮ್
ಅಂದ್ರೆ ಇಷ್ಟೊಂದು ವ್ಯವಸ್ಥೆ ಇದೆ ಅಂತಂದ್ಮೇಲೆ ಆ ಫ್ಯಾನ್ ಕೂಡ ವ್ಯವಸ್ಥೆ ಸರಿಯಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಇಷ್ಟೊಂದಿದೆ ಅಂದ್ಮೇಲೆ ಈ ದುರ್ನಾತಕ್ಕೆ ಯಾರು ಕಾರಣ, ಈ ವ್ಯವಸ್ಥೆಗೆ ಯಾರು ಕಾರಣ, ಸರ್ಕಾರ ಕಾರಣನ ಇಲ್ಲಿನ ಅಧಿಕಾರಿಗಳ ಕಾರಣ ಅಂತ ನಮಗೊಂದು ಪ್ರಶ್ನೆ ಆಗಿ ಕಾಡ್ತಾ ಇದೆ ಸುರೇಖ.
ಹ್ಮ್ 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 ಅಧಿಕಾರಿಗಳು ಇನ್ನೂ ಕೂಡ ಅಲ್ಲಿ ಬಂದು ಸ್ಥಳ ಪರಿಶೀಲನೆ ಮಾಡಿಲ್ಲ.
ಆ ಸುರೇಖ, ಏನಂತಂದ್ರೆ ಸರ್ಕಾರ ನಾವು ಚೆನ್ನಾಗಿ ನಡೆಸ್ತಾ ಇದ್ವಿ, ವಿದ್ಯಾರ್ಥಿಗಳಿಗೆ ಹಾಗೂ ಈ ರಾಜ್ಯದ ಜನರ ಪರವಾಗಿ ನಾವು ಒಳ್ಳೆ ಯೋಜನೆಗಳು ಕೊಡ್ತಾ ಇದೀವಿ ಅಂತ ಸಿದ್ದರಾಮಯ್ಯ ಅವರು ಹೇಳ್ತಾರೆ. ಆ ಸಿದ್ದರಾಮಯ್ಯ ಹೇಳುವ ಪ್ರಕಾರ ಅವರು ಬೆಂಗಳೂರಲ್ಲಿ ಇರ್ತಾರೆ.
ಹ್ಮ್ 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 ಹ್ಮ್
ಇಲ್ಲಿ ವಾಸ್ತವ ಸ್ಥಿತಿಯಲ್ಲಿ ಅಧಿಕಾರಿಗಳೇ ಮತ್ತು ಒಂದು ರೀತಿಯಲ್ಲಿ ಆ ವಿದ್ಯಾರ್ಥಿಗಳ ಹೆಸರನ್ನು ಲೂಟಿ ಮಾಡ್ತಾರೆ ಅಂದ್ಮೇಲೆ ಹೆಂಗ್ ಬಂದ್ ನಿಂತಿದೆ,
ಹ್ಮ್ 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 ಈಗ ಮಕ್ಕಳಿಗೆ ಊಟಕ್ಕೆ ಅಂತ ರೇಷನ್ ಬರುತ್ತಲ್ಲ, ಅದನ್ನ ಬೇರೆದಕ್ಕೇನಾದ್ರೂ ಉಪಯೋಗಿಸಿದಾರಾ?
ಯಾವ ರೀತಿ ನಿಂತಿದೆ? ಹ್ಮ್ ಈಗ ಈಗ ಯಾವ ರೀತಿ ಇದೆ ಅಂತಂದ್ಮೇಲೆ ವಿದ್ಯಾರ್ಥಿಗಳಿಗೆ ಮೊರಾರ್ಜಿ ದೇಸಾಯಿ ಅಂಬೇಡ್ಕರ್ ಶ ಆ ವಸತಿ ಶಾಲೆ ಚಿಕ್ಕಕೊಟ್ನೇಕಲ್ ಅಂದ್ರೆ ಈ ರೀತಿಯಲ್ಲಿ ಇರ್ತಕ್ಕಂಥ ಶಾಲೆಯನ್ನು ಯಾವ ರೀತಿ ಕೊಡ್ತಾ ಇದಾರೆ ಅಂತೇಳಿ ವಿದ್ಯಾರ್ಥಿಗಳು ಆರೋಪಿಸುವ ಪ್ರಕಾರ ಸತ್ಯಾಂಶ ಆ ಊಟದಲ್ಲಿ ಹುಳು ಇರುತ್ತೆ, ಸ್ವಚ್ಛತೆ ಇರಲ್ಲ, ಗುಣಮಟ್ಟದಲ್ಲಿ ಅಡಿಗೆ ಮಾಡಲ್ಲ ಅಂತ ಹೇಳ್ತಾ ಇದಾರೆ.
ಹ್ಮ್ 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 ಹ್ಮ್
ಅಂದ್ರೆ ನಾವೇ ಮನೆಯಲ್ಲಿ ಒಂದು ರೀತಿಯಲ್ಲಿ ಅಡಿಗೆ ಚೆನ್ನಾಗಿಲ್ಲ ಅಂತಂದ್ಮೇಲೆ ನಾವೇ ಖಂಡಿಸ್ತೀವಿ. ಆದ್ರೆ ನೂರಾರು ವಿದ್ಯಾರ್ಥಿಗಳು ಮಾಡ್ತಕ್ಕಂಥದ್ದು ಕೆಲಸ ಆ ಪ್ರಾಂಶುಪಾಲರು ಮತ್ತು ವಾರ್ಡನ್ ಅವರ ಕೆಲಸ ಆಗಿದೆ.
ಹ್ಮ್ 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 ಹ್ಮ್
ಆದ್ರೆ ಅವರೇ ಒಂದು ರೀತಿಯಲ್ಲಿ ಮುತುವರ್ಜಿ ವಹಿಸಿ ವಿದ್ಯಾರ್ಥಿಗಳು ಗುಣಮಟ್ಟದಲ್ಲಿ ಕೆಲಸ ಮಾಡ್ತಾರೆ ಅಂದ್ರೆ ಇದು ಯಾವ ರೀತಿ ಬಂದಿದೆ ಅಂತ ಒಂದು ರೀತಿಯಲ್ಲಿ ಆ ವಿದ್ಯಾರ್ಥಿಗಳು ಒಂದು ರೀತಿಯಲ್ಲಿ ಆರೋಪಿಸಿದ್ದಾರೆ.
ಹ್ಮ್ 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 ವಸತಿ ಶಾಲೆಯಲ್ಲಿ ಎಷ್ಟು ಜನ ವಿದ್ಯಾರ್ಥಿಗಳಿದ್ದಾರೆ ಪರಶುರಾಮ್?
ಹಾ ಸುರೇಖ, ಏನಂತಂದ್ರೆ ಅಲ್ಲಿ ವಿದ್ಯಾರ್ಥಿಗಳು ಇದ್ರ ಪ್ರಕಾರವಾಗಿ ದಾಖಲಾತಿ ಪ್ರಕಾರ ಇನ್ನೂರಕ್ಕೂ ಅಧಿಕ ವಿದ್ಯಾರ್ಥಿಗಳು ಇದಾರೆ. ಆ ಇನ್ನೂರಕ್ಕೂ ಅಧಿಕ ಬಯೋಮೆಟ್ರಿಕ್ ಎಲ್ಲ ರೀತಿ ಇರಬೇಕು.
ಹ್ಮ್ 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 ಹ್ಮ್
ಇವರು ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ, ಇವ್ರು ಪ್ರಾಂಶುಪಾಲರಾಗಿರ್ತಕ್ಕಂಥ ಮಾಂತೇಶ್ ಅವರು, ವಾರ್ಡನ್ ಆಗಿರ್ತಕ್ಕಂಥ ಅಂಬಣ್ಣವರು ಆ ವಿದ್ಯಾರ್ಥಿಗಳು ಆಬ್ಸೆಂಟ್ ಇದಾರೆ ಅಂತ ಆಬ್ಸೆಂಟ್ ಹಾಕ್ಬೇಕು.
ಹ್ಮ್ ಹ್ಮ್
ಇವರು ಚುಕ್ಕಿ ಮಾರ್ಕ್ ಇಡ್ತಾರೆ.
ಹಾ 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 ಹಾ
ಆ ಚುಕ್ಕಿ ಮಾರ್ಕ್ ಇಡುವುದಕ್ಕೆ ದೊಡ್ಡದು ಒಂದ್ ರೀತಿ ಒಂದ್ ರೀತಿ ಅಪರಾಧ. ಯಾಕಂತಂದ್ರೆ ಆ ವಿದ್ಯಾರ್ಥಿಗಳು ಬಂದಿಲ್ಲ ಅಂದ್ರೂ ಕೂಡ ಆ ವಿದ್ಯಾರ್ಥಿಗಳ ಹೆಸರಲ್ಲಿ ಯಾವ ರೀತಿ ಅನುದಾನ ಲೂಟಿ ಮಾಡಬೇಕು, ಯಾವ ರೀತಿ ಆ ವಿದ್ಯಾರ್ಥಿಗಳು ಹಾಜರಾತಿ ಹಾಕಿ ಆ ವಿದ್ಯಾರ್ಥಿಗಳು ಒಂದು ತಿಂಗಳ ದುಡ್ಡು ಏನು ಬರುತ್ತೆ ಸರ್ಕಾರ
ಹಾ ಹಾ ಹ್ಮ್ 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 ಗೈರು ಗೈರು ಹಾಜರಿ ಆಗಿದ್ರು ಅವ್ರಿಗೆ ಹಾಜರಿ ಹಾಕಿ ಅದ್ರದ್ ಬರೋ ಅಂತ ಲಾಭ ಇವ್ರು ಪಡ್ಕೊಳ್ಳೋದು.
ಇವ್ರು ಪಡಿತಾರೆ. ಇದು ಒಂದ್ ರೀತಿಯಲ್ಲಿ ಏನಾಗ್ಬಿಡುದು ಅಂದ್ರೆ ಸರ್ಕಾರ ಕೊಡ್ತಕ್ಕಂತ ಅನುದಾನವನ್ನು ಸರ್ಕಾರದ ಅಧಿಕಾರಿಗಳು ತಿನ್ನೋದು.
ಹ್ಮ್ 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 ಹ್ಮ್
ಆ ವಿದ್ಯಾರ್ಥಿಗಳು ಈ ರೀತಿ ಸುಮ್ಮನೆ ಬೇಕಾಬಿಟ್ಟಾಗಿ ಆಹಾರ ಕೊಡೋದು, ಗುಣಮಟ್ಟದಿಲ್ಲದ ಕೊಡೋದು. ಯಾಕಂತಂದ್ರೆ ಈ ಮಧ್ಯ ಕರ್ನಾಟಕ ಭಾಗದ ಪ್ರದೇಶಗಳು, ಆ ಭಾಗದ ಜಿಲ್ಲೆಗಳು, ಆ ವಿದ್ಯಾರ್ಥಿಗಳು ಯಾವ ರೀತಿ ಡೆವಲಪ್ ಆಗ್ತಾರೆ, ಇಲ್ಲಿ ಯಾಕೆ ಡೆವಲಪ್ ಅಂದ್ರೆ ಇದು ಇಂಥದಕ್ಕೆ ಅದು ಮೂಲ ಕಾರಣ ಅಂತ ಹೇಳ್ಬೋದು ಸೂರ್ಯಕ.
ಹ್ಮ್ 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 ಎಸ್ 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 ಪರಶುರಾಮ್, ಧನ್ಯವಾದ. ಎಸ್, ಮಾನ್ವಿ ಹಿರೇಕೊಟ್ನೇಕಲ್ ವಸತಿ ಶಾಲೆಯ ನರಕ ದರ್ಶನ ಇದು. ವಿದ್ಯಾರ್ಥಿಗಳ ಭವಿಷ್ಯದ ಜೊತೆ ಪ್ರಾಂಶುಪಾಲ ವಾರ್ಡನ್ ಚೆಲ್ಲಾಟ ಆಡ್ತಾ ಇದ್ದಾರಾ ಅನ್ನೋ ಪ್ರಶ್ನೆ. ಮಕ್ಕಳನ್ನ ಶಾಲೆಗೆ ಕಳ್ಸಿದ್ರೆ ಅಲ್ಲಿ ಅವರಿಗೆ ಶಿಕ್ಷಣ ಸಿಗುತ್ತೆ, ಸುಸಜ್ಜಿತ ವಸತಿ ಸಿಗುತ್ತೆ ಅಂತ ಪೋಷಕರು ನಂಬಿರ್ತಾರೆ. ಆದ್ರೆ ಮಾನ್ವಿ ತಾಲೂಕಿನ ಹಿರೇಕೊಟ್ನೇಕಲ್ ಅಂಬೇಡ್ಕರ್ ವಸತಿ ಶಾಲೆಯ ಸ್ಥಿತಿ ನೋಡಿದ್ರೆ ಗ್ಯಾರಂಟಿ ಇಲ್ಲಿ ಯಾವ ಪ್ರಯೋಜನ ಕೂಡ ಇಲ್ಲ ಅಂತ ಅನ್ನೋದು ಗೊತ್ತಾಗ್ತಾ ಇದೆ. ಪಾಠ ಮಾಡೋಕೆ ರೂಮ್ ಇಲ್ಲ, ಶೌಚಾಲಯಕ್ಕೆ ವ್ಯವಸ್ಥೆ ಇಲ್ಲ. ಇಲ್ಲಿನ ವ್ಯವಸ್ಥೆಯ ಕರಾಳ ಮುಖದ ಬಗ್ಗೆ ನಮ್ಮ ಇಂದಿನ ವಿಶೇಷ ವಿಶೇಷ ವರದಿ ಇದು. ಶೌಚಾಲಯವಿಲ್ಲದೆ ಬಯಲೇ ಗತಿ ಇಂದು ಅಂಬೇಡ್ಕರ್ ಹೆಸರಿನ ಶಾಲೆಯ ದುಸ್ಥಿತಿ ಇದು. ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನ ಹಿರೇಕೊಟ್ನೇಕಲ್ ಅಂಬೇಡ್ಕರ್ ವಸತಿ ಶಾಲೆಯಲ್ಲಿ ವಿದ್ಯಾರ್ಥಿಗಳು ನಿತ್ಯ ನರಕಯಾತನೆ ಅನುಭವಿಸ್ತಿದ್ದಾರೆ. ನೀವು ನೋಡ್ತಾ ಇರ್ಬೋದು ವಿಜುವಲ್ಸ್ ಅಲ್ಲಿ ವಿದ್ ಸ್ವತಃ ವಿದ್ಯಾರ್ಥಿಗಳೇ ಹೇಳ್ತಿದ್ದಾರೆ, ನಮ್ಗೆ ಯಾವುದೇ ರೀತಿ ಸೌಲಭ್ಯಗಳಿಲ್ಲ, ಊಟದಲ್ಲಿ ಹುಳಗಳು ಸಿಗುತ್ತೆ, ಅಂತ ಹೇಳ್ತಾ ಇದ್ದಾರೆ. ಯಾವ ರೀತಿ ನೀವು ಸೌಲಭ್ಯಗಳನ್ನ ಕೊಡ್ತಾ ಇದ್ದೀರಾ ಅನ್ನೋದು ಇಲ್ಲಿ ಗಮನಕ್ಕೆ ಬರ್ತಾ ಇದೆ. ಅಲ್ಲಿ ಅನುದಾನವನ್ನ ನೀವೇನ್ ಮಾಡ್ತಾ ಇದ್ದೀರಾ ಅಥವಾ ಲೂಟಿ ಮಾಡ್ತಾ ಇದ್ದೀರಾ ಅನ್ನೋ ಪ್ರಶ್ನೆ ಕೂಡ ಸಾಮಾನ್ಯವಾಗಿ ಎಲ್ಲಾರ್ಗೂ ಮೂಡೇ ಮೂಡುತ್ತೆ. ವಿದ್ಯಾರ್ಥಿಗಳಿಗೆ ಒಂದು ಸುಸಜ್ಜಿತ ಶೌಚಾಲಯದ ವ್ಯವಸ್ಥೆ ಕೂಡ ಇಲ್ಲ. ಪ್ರತಿನಿತ್ಯ ಬೆಳ್ಳಂಬೆಳಗ್ಗೆ ವಿದ್ಯಾರ್ಥಿಗಳು ಅನಿವಾರ್ಯವಾಗಿ ಬಯಲು ಪ್ರದೇಶವನ್ನ ಶೌಚಾಲಯ ಮಾಡ್ಕೊಂಡಿದ್ದಾರೆ. ಮಲಗುವ ಕೋಣೆ ಪಾಠಶಾಲೆ ಆಗಿದೆ. ಇಲ್ಲಿನ ದುಸ್ಥಿತಿ ಎಷ್ಟರ ಮಟ್ಟಿಗಿದೆ ಅಂದ್ರೆ ಮಕ್ಕಳಿಗೆ ಪಾಠ ಕೇಳಲು ಪ್ರತ್ಯೇಕ ತರಗತಿಗಳೇ ಇಲ್ಲ. ವಿದ್ಯಾರ್ಥಿಗಳು ರಾತ್ರಿ ಎಲ್ಲಿ ಮಲಗ್ತಾರೋ ಅದೇ ಕೊಠಡಿಯಲ್ಲಿ ಬೆಳಿಗ್ಗೆ ಪಾಠ ನಡೀತಾ ಇದೆ. ಮಲಗುವ ಹಾಸಿಗೆಗಳ ನಡುವೆಯೇ ಪಾಠ ಕೇಳುವ ದೌರ್ಭಾಗ್ಯ ಮಕ್ಕಳದಾಗಿದೆ. ಅಧಿಕಾರಿಗಳ ಕಣ್ಣಿಗೆ ಈ ಮಕ್ಕಳ ಕಷ್ಟ ಕಾಣ್ತಿಲ್ವಾ ಎಂಬ ಪ್ರಶ್ನೆ ಮೂಡ್ ಬರ್ತಾ ಇದೆ. ಅನುದಾನ ಏನಾದ್ರೂ ಲೂಟಿ ಆಗ್ತಾ ಇದ್ಯಾ? ಪ್ರಾಂಶುಪಾಲ ಮಹಂತೇಶ್, ವಾರ್ಡನ್ ಅಂಬಣ್ಣ ವಿರುದ್ಧ ಆಕ್ರೋಶ. ಪ್ರಾಂಶುಪಾಲರಾದಂತ ಮಹಾಂತೇಶ್ ಮತ್ತೆ ವಾರ್ಡನ್ ಅಂಬಣ್ಣ ಅವರು ಏನ್ ಮಾಡ್ತಾ ಇದ್ದೀರಾ? ಅನುದಾನ ಬಿಡುಗಡೆ ಆದ್ರೂನು ನೀವು ಯಾವುದೇ ರೀತಿ ಸೌಲಭ್ಯ ಕೊಡಲ್ಲ ಅಂತ ಅಂದ್ಮೇಲೆ ನೀವು ರಿಸೈನ್ ಮಾಡ್ಬಿಟ್ಟು ಮನೇಲಿರಿ. ಏನಕ್ಕೆ ನಿಮ್ಗೆ ಸರ್ಕಾರ ಸಂಬಳ ಕೊಡುತ್ತೆ? ಅದ್ರಲ್ಲೂ ಸಂಬಳ ಕೊಟ್ರು ನಿಮ್ಗಳಿಗೆ ಆ ಬರುವಂತ ಅನುದಾನದಲ್ಲೂ ನೀವು ನಿಮ್ಗೆ ಅದ್ರಲ್ಲೂ ಲಾಭ ಬರಬೇಕು ಅಂತ ಎಂತ ದುರಾಸೆ ಅಲ್ವಾ ನಿಮ್ಗಳಿಗೆ? ಮಕ್ಕಳ ದುಸ್ಥಿತಿ ಅಲ್ಲಿ ಅಷ್ಟು ನೀಟಾಗಿ ಗೊತ್ತಾಗ್ತಿದೆ. ಅಲ್ಲಿಗೆ ಯಾವ ರೀತಿ ತೊಂದರೆ ಆಗ್ತಿದೆ ಅಂತ ಅನ್ನೋದು ಕಣ್ಣಿಗೆ ಕಾಣಿಸ್ತಾ ಇದೆ. ವಿಜುವಲ್ಸ್ಗಳಲ್ಲಿ ನೋಡ್ಬೋದು, ಮಕ್ಕಳುಗಳು ಅವರ ಬಟ್ಟೆಗಳು ಏನಿದೆ ಅದನ್ನ ರೂಮ್ನ ಕಿಟಕಿಯಲ್ಲಿ ಹಾಕಿದ್ದಾರೆ. ಕನಿಷ್ಠ ಪಕ್ಷ ಅದಕ್ಕೂ ಒಂದು ವ್ಯವಸ್ಥೆ ಮಾಡಿಲ್ಲ ನೀವು. ಇನ್ ಯಾವ ರೀತಿ ಕೆಲಸ ಮಾಡ್ತಾ ಇದ್ದೀರಾ? ಇದು ನಾಚಿಕೆಗೇಡಿನ ಸಂಗತಿ. ನಿಮ್ಗೆ ನಾಚಿಕೆ ಆಗ್ಬೇಕು ನಿಮ್ಗೆ. ಒಂದು ಸರ್ಕಾರಿ ಉದ್ಯೋಗದಲ್ಲಿ ಇದ್ಕೊಂಡು ಮಕ್ಕಳುಗಳಿಗೆ ನೀವು ಒಂದು ಸೌಲಭ್ಯವನ್ನ ಕೊಡ್ಲಿಲ್ಲ ಅಂತ ಅಂದ್ಮೇಲೆ ರಿಸೈನ್ ಮಾಡಿ ಮನೇಲಿರಿ ನೀವು. ಎಲ್ಲಾ ಸರ್ಕಾರಿ ಶಾಲೆ ಶಾಲೆಗಳು ಮುಚ್ತಾ ಇರೋದು ನಿಮ್ಮಂತ ಅಧಿಕಾರಿಗಳಿಂದಾನೇ, ನಿಮ್ಮಂತ ವಾರ್ಡನ್ಗಳಿಂದ, ಪ್ರಿನ್ಸಿಪಾಲ್ಗಳಿಂದ. ಈ ರೀತಿ ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದೆ. ಊಟದಲ್ಲಿ ಹುಳ ಕೊಡ್ತೀರಾ ಅಂದ್ರೆ ನಿಮ್ಮ ಮನೆಗಳಲ್ಲಿ ನಿಮ್ಗೆ ಹುಳ ಸಿಗುತ್ತೆ ಅಂದ್ರೆ ನೀವು ಅದೇ ಹುಳನ ಕಲ್ಸ್ಕೊಂಡು ತಿಂತೀರಾ? ಇಲ್ಲ ಅಲ್ವಾ? ಬೇಡ ನಮ್ಗೆ ಈ ಅನ್ನ ಬೇಡ, ನಿಮ್ಗೆ ಆ ಅನ್ನ ಬೇಡ ಅಂತ ನೀವು ಬಗೆ ಬಗೆಯ ಊಟ ತಿಂಡಿಗಳನ್ನ ತಿಂತೀರಾ. ಆದ್ರೆ ಸರ್ಕಾರಿ ಶಾಲೆಯಲ್ಲಿ ಓದಂತ ಮಕ್ಕಳುಗಳಿಗೆ ಈ ರೀತಿ ಅನ್ಯಾಯ ಮಾಡ್ತೀರಾ ಅಂದ್ರೆ ಇದು ನಾಚಿಕೆಗೇಡಿನ ಸಂಗತಿ. ಸರ್ಕಾರದಿಂದ ಬರೋ ಅಂತ ಅನುದಾನವನ್ನ ಎಷ್ಟು ಲೂಟಿ ಮಾಡ್ತಾ ಇದ್ದೀರಾ ಅನ್ನೋದು ಕಣ್ಣಿಗೆ ಕಾಣಿಸ್ತಾ ಇದೆ. ಇದಕ್ಕೂ ಮೊದಲೇ ಸುದ್ದಿ ಪ್ರಸಾರ ಮಾಡಿದ್ರು ಕೂಡ ಇದ್ರ ಬಗ್ಗೆ ಎಚ್ಚೆತ್ತುಕೊಂಡಿಲ್ಲ ನೀವು. ಎಷ್ಟು ನಿರ್ಲಕ್ಷ್ಯತನ ಇರ್ಬೋದು ನಿಮ್ಗೆ ಅಂದ್ರೆ ಯಾವುದೇ ರೀತಿಗೆ ನಾವು ಹೆದ್ರಲ್ಲ, ಏ ಏನೋ ಮಾಡ್ತಾರ ಬಿಡು ಅನ್ನೋ ಜಂಬ ನಿಮ್ಗಳಿಗೆ. ನಾವೇನಕ್ಕೆ ಹೆದರ್ಬೇಕು? ಅಥವಾ ಮೇಲಾಧಿಕಾರಿಗಳು ನಮ್ ಜೊತೆ ಇರ್ತಾರೆ, ಆ ರಾಜಕಾರಣಿಗಳು ನಮ್ ಜೊತೆ ಇರ್ತಾರೆ ಅನ್ನೋ ನಂಬಿಕೆ ನಿಮ್ಗಿದೆ. ಅದೆಲ್ಲ ನಡೆಯಲ್ಲ. ಆದಷ್ಟು ಬೇಗ ಆ ಮಕ್ಕಳುಗಳಿಗೆ ಆ ಸೌಲಭ್ಯಗಳನ್ನ ಒದಗಿಸ್ಕೊಡಿ. ಆ ಸೌಲಭ್ಯಗಳು ಸಿಗೋವರೆಗೂ ಈಡೆನ್ಸ್ ನ್ಯೂಸ್ನಲ್ಲಿ ಸುದ್ದಿ ಪ್ರಸಾರ ಆಗ್ತಾನೆ ಇರುತ್ತೆ. ನಿಮ್ಮ ಅನ್ಯಾಯ ಇಲ್ಲಿ ಮಕ್ಕ ನಮ್ಮ ಮುಂದೆ ನಡೆಯೋದಿಲ್ಲ. ಆದಷ್ಟು ಬೇಗ ಎಚ್ಚೆತ್ತುಕೊಂಡು ಮಕ್ಕಳುಗಳಿಗೆ ಸೌಲಭ್ಯಗಳನ್ನ ಒದಗಿಸ್ಕೊಡಿ.
ಹೇಳ್ತಾರ
ಹಾಂ ಸರ್.
ಎಸ್ ಸರ್. ಮತ್ತು ಫುಡ್ ತಿಂದು ನಾಲ್ಕು ಜನಕ್ಕೆ ಏನು ಇದು ಎಫೆಕ್ಟ್
ಎಫೆಕ್ಟ್ ಆಗಿ
ಏನ?
ಫುಡ್ ತಿಂದು ಸರ್, ಸ್ಕೂಲ್ ಫುಡ್
ಯಾವಾಗ?
ಮೊನ್ನೆ ಸರ್.
ಸರ್ ಮೊನ್ನೆ ಹೋಗಿದ್ರು
ಎಲ್ಲಿ ಹಾಸ್ಪಿಟ್ಲ್ಗೆ ಹೋದ್ರ?
ಹಾಂ ಸರ್.
ಯಾವ ಹಾಸ್ಪಿಟ್ಲ್?
ಸರ್.
ಹ್ಞೂ,
ತಾಯಿ ಮಕ್ಕಳ ತಾಯಿ ಮಕ್ಕಳ ಆಸ್ಪತ್ರೆ ಸರ್.
ಸಾಯಿ ಮಕ್ಕಳ ಆಸ್ಪತ್ರೆ, ಸರ್ಕಾರಿ ಆಸ್ಪತ್ರೆ, ಸರ್ಕಾರಿ ಆಸ್ಪತ್ರೆ.
ಹೌದಾ?
ಹಾಂ ಸರ್.
ಫುಡ್ ಪಾಯ್ಸನ್ ಆಗಿದ್ವಾ?
Yes sir.
ನಾಲ್ಕು ಜನ ಆಯ್ತು ಸರ್.
ಎಲ್ಲಿದ್ದಾರೆ ಅವ್ರೀಗ?
ಇಲ್ಲೇ ಇಲ್ಲೊಬ್ಬನ
ಇಲ್ಲಿ ಊಟ ಮಾಡಕ್ಕೆ ಹೋಗ್ರಿ ಸರ್.
ಹಾಂ,
ಇಲ್ಲೊಬ್ಬನ ಸರ್, ಇನ್ನೊಬ್ಬನ ಇನ್ನ ಮೂವರು ಮೇಲೆ.
ಒಂದಿಬ್ಬರು ಮೇಲೆ ಇದ್ದಾರೆ ಸರ್.
Mantesh sir,
Mantesh, ನೀವು ಎಷ್ಟನೇ ತರಗತಿ ವಿದ್ಯಾರ್ಥಿ?
S S L C sir.
ಎಲ್ಲಿ ಓದ್ತಾ ಇರೋದು?
Manvi Ambedkar hostel sir.
Ambedkar hostel. ಅಲ್ಲ, ಈಗ ಏನು ಸಮಸ್ಯೆ ಇದಾವೆ?
ಸರ್ ಫುಡ್ ಚೆನ್ನಾಗಿರಲ್ಲ ಸರ್.
ಹ್ಞೂ
ಹುಡುಗರಿಗೆಲ್ಲ ಫುಡ್ ಫುಡ್ ಪಾಯ್ಸನ್ ಆಗಿದೆ ಸರ್.
ಹ್ಞೂ
ನಾಲ್ಕು ಜನ ಒಂದು ನಾಲ್ಕು ಜನ ಹಾಸ್ಪಿಟ್ಲ್ಗೆ ಹೋಗಿದ್ದಾರೆ ಸರ್.
ಹ್ಞೂ
ಮತ್ತು ಅಲ್ಲಿ ಮ್ಯಾಲ್ಗಡೆ ಎಲ್ಲ ಫ್ಯಾನ್ಗಳು ಸರಿಗಿಲ್ಲ ಸರ್.
ಹ್ಞೂ
ಎಲ್ಲ ಮಾಡ್ಸಂತ ಹೇಳಿದ್ರು ಕೂಡ ಮಾಡ್ಸಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಇನ್ವರ್ಟರ್ ಅಂತ ಇಲ್ವೇ ಇಲ್ಲ ಸರ್. ಚಾರ್ಜ್ ಬಲ್ಫನು ಇಲ್ಲ ಸರ್. ನೈಟು ಊಟ ಮಾಡೋಕ್ಕೆಲ್ಲ ಕರೆಂಟ್ ಹೋದ್ರೆ ಕತ್ತಲೇ ಊಟ ಮಾಡೋಕ್ಕಾಗತ್ತೆ ಸರ್.
ಹ್ಞೂ
ಸೊಳ್ಳೆ ಜಾಸ್ತಿ ಆಗ್ಯದ ಸರ್. ಗುಡ್ ನೈಟ್ ಅಂತ ಕೊಟ್ಟೇ ಇಲ್ಲ ಸರ್.
ಹ್ಞೂ
ಕಿಟಕಿ ಹೊಡೆದಾಗ್ಯಾವ ಸರ್, ಕಿಟಕಿನೂ ಹಾಕಿಲ್ಲ ಸರ್.
ಹ್ಞೂ ಹ್ಞೂ
ಜಾಲ್ರಿ ಸರ್. ಆ ಇದು ಆಟ ಇದು ಸ್ಪೋರ್ಟ್ಸ್ ಆಡೋಕೆ ಕೂಡ ಸ್ಪೋರ್ಟ್ ಬಂದೇ ಇಲ್ಲ ಸರ್. ಮೆಟೀರಿಯಲ್ ಸರ್, ಕಿಟ್ಟು ಬಂದೇ ಇಲ್ಲ ಸರ್.
ಹ್ಞೂ
ಐದು ವರ್ಷ ಆಯ್ತು ಸರ್, ಬಂದೇ ಇಲ್ಲ ಸರ್.
ಹ್ಞೂ
ಕಿಟ್ಟು ಮೂರು ತಿಂಗ್ಳಿಗೆ ಒಂದ್ಸಲ ಕೊಡ್ತಾರೆ ಸರ್.
ದೋಸೆ
ಹ್ಞೂ
ಮೂರು ತಿಂಗ್ಳಿಗೆ ಒಂದ್ಸಲ ಕೊಡ್ತಾರೆ ಸರ್ ಕಿಟ್ಟು. ಅದ್ರಾಗ ಎರಡು ಬಾತ್ರೂಮ್ ಬಾತ್ರೂಮ್ ಹೋಗಲ್ಲ, ಬಾತ್ರೂಮ್ ಹೋಗಕ್ಕೆ ಚೆನ್ನಾಗಿಲ್ಲ ಸರ್. ಹೊರಗಡೆ ಹೋಗ್ತೀವಿ ಸರ್ ಆಚೆ ಕಡೆ.
ಹ್ಞೂ ಹ್ಞೂ
ಸಂಡೆ ಬಂದ್ರೆ ಆಯ್ತು.
ಸಂಡೇ ಬಂದ್ರೆ ಸರ್ ಹನ್ನೆರಡು ಗಂಟೆಗೆ ಊಟ ನಾಷ್ಟ ಮಾಡ್ತೀವಿ ಸರ್.
ಹ್ಞೂ
ನಾಲ್ಕು ನಾಲ್ಕು ಗಂಟೆಗೆ ಮಧ್ಯಾಹ್ನ ಊಟ ಮಾಡ್ತೀವಿ ಸರ್.
ಯಾಕ?
ಚಿಕನ್ ಅನ್ನ ಹಂಚು ಬೇಸಿಲ್ಲ ಅಂತಾರೆ.
ಅಂಚು ಅಂಚು ಚ ಅಂಚು ಚೆನ್ನಾಗಿಲ್ಲ ಅಂತ ಹೇಳ್ತಾರೆ ಸರ್.
ಹ್ಞೂ
ಮತ್ತೆ ಊಟ
ಊಟ ಆಗಲ್ಲ ಅಂತ
ಬೋಗಣ್ಗಳಿಲ್ಲಪ್ಪ ನಮಗೆ.
ಹ್ಞೂ
ಬೋಗಣಿಗಳಿಲ್ಲ
ಅಂತ ಹೇಳ್ತಾರೆ ಸರ್.
ಹ್ಞೂ
ಊಟದ ಊಟದಾಗ ಹುಳ ಬರ್ತಾವೆ ಸರ್. ಅವು ಸಾಂಬಾರು ಸರಿಗಾಗಲ್ಲ ಸರ್. ಅನ್ನ ಅನ್ನ ಅಂದ್ರೆ ಸರಿಗಾಗಲ್ಲ ಸರ್.
ಹಾಂ
ಇವತ್ತು ನೋಡಿದ್ರೆ ಸ್ವೀಟ್ ಐತೆ ಸರ್.
ಹ್ಞೂ
ಅದು ದಿನ ಯಾರು ಉಣಲ್ಲ. ಊಟದ ಊಟದಾಗ ಹುಳ ಬರ್ತಾವೆ ಸರ್. ಅವು ಸಾಂಬಾರು ಸರಿಗಾಗಲ್ಲ ಸರ್. ಅನ್ನ ಅನ್ನ ಅಂದ್ರೆ ಸರಿಗಾಗಲ್ಲ ಸರ್.
ಹಾಂ
ಇವತ್ತು ನೋಡಿದ್ರೆ ಸ್ವೀಟ್ ಐತೆ ಸರ್.
ಹ್ಞೂ
ಅದು ದಿನ ಯಾರು ಉಣಲ್ಲ ಸರ್. ಅದು ಮಾಡಿದಂಗೆಲ್ಲ ಸರಿಗಾಗಲ್ಲ ಸರ್.
ಯಾಕೆ ಊಟ ಸರಿ ಮಾಡಲ್ಲ?
ಅದು ಪೂರ ಇಲ್ಲ ಸರ್.
ಇಲ್ಲ ಸರ್.
ಅಲ್ಲ, ಇಷ್ಟೊಂದು ಈಗ ಮ- ಶೌಚಾಲಯಕ್ಕೆ ಎಲ್ಲಿ ಹೋಗ್ತೀರಿ?
ಹೊರಗೆ ಸರ್.
ಹೊರಗೆ
ಹೊರಗಡೆ ಹೋಗ್ತಾರೆ. ಯಾಕೆ ಬಾತ್ರೂಮ್ ಇಲ್ಲವ?
ಬಾತ್ರೂಮ್ ಇಲ್ಲ ಸರ್.
ಕ್ಲೀನ್ ಕ್ಲೀನ್ ಮಾಡಲ್ಲ ಸರ್.
ಹಾಂ, ಕ್ಲೀನ್ ಮಾಡಿಸಲ್ವಾ?
ಯಾರನ್ನ ದೊಡ್ಡವ್ರು ವಿಸಿಟ್. ಊಟದ ಊಟದಾಗ ಹುಳ ಬರ್ತಾವೆ ಸರ್. ಅವು ಸಾಂಬಾರು ಸರಿಗಾಗಲ್ಲ ಸರ್. ಅನ್ನ ಅನ್ನ ಅಂದ್ರೆ ಸರಿಗಾಗಲ್ಲ ಸರ್.
ಹಾಂ
ಇವತ್ತು ನೋಡಿದ್ರೆ ಸ್ವೀಟ್ ಐತೆ ಸರ್.
ಹ್ಞೂ
ಅದು ದಿನ ಯಾರು ಉಣಲ್ಲ. ಊಟದ ಊಟದಾಗ ಹುಳ ಬರ್ತಾವೆ ಸರ್. ಅವು ಸಾಂಬಾರು ಸರಿಗಾಗಲ್ಲ ಸರ್. ಅನ್ನ ಅನ್ನ ಅಂದ್ರೆ ಸರಿಗಾಗಲ್ಲ ಸರ್.
ಹಾಂ
ಇವತ್ತು ನೋಡಿದ್ರೆ ಸ್ವೀಟ್ ಐತೆ ಸರ್.
ಹ್ಞೂ
ಅದು ದಿನ ಯಾರು ಉಣಲ್ಲ ಸರ್. ಅದು ಮಾಡಿದಂಗೆಲ್ಲ ಸರಿಗಾಗಲ್ಲ ಸರ್.
ಯಾಕೆ ಊಟ ಸರಿ ಮಾಡಲ್ಲ?
ಅದು ಪೂರ ಇಲ್ಲ ಸರ್.
ಇಲ್ಲ ಸರ್.
ಅಲ್ಲ, ಇಷ್ಟೊಂದು ಈಗ ಮ- ಶೌಚಾಲಯಕ್ಕೆ ಎಲ್ಲಿ ಹೋಗ್ತೀರಿ?
ಹೊರಗೆ ಸರ್.
ಹೊರಗೆ
ಹೊರಗಡೆ ಹೋಗ್ತಾರೆ. ಯಾಕೆ ಬಾತ್ರೂಮ್ ಇಲ್ಲವ?
ಬಾತ್ರೂಮ್ ಇಲ್ಲ ಸರ್.
ಹಾಂ, ಕ್ಲೀನ್ ಮಾಡಿಸಲ್ವಾ?
ಕ್ಲೀನ್ ಮಾಡಲ್ಲ ಸರ್. ಯಾರನ್ನ ದೊಡ್ಡವ್ರು ವಿಸಿಟ್ ಇದ್ದಾಗ ಅದು ಇದ್ದಾಗ ಅಷ್ಟೇ ಕ್ಲೀನ್ ಮಾಡಿಸ್ತಾರೆ ಸರ್.
ಕ್ಲೀನ್ ಮಾಡ್ತೀವಿ.
ಹ್ಞೂ ಹ್ಞೂ ಹೌದು.